ನೀವು ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಸಿಂಗಲ್ ಸಿಂಗಲ್ ಡಿಸೈನ್ ಅಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಮಲ್ಟಿಪಲ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಮತ್ತೆ ನ್ಯೂ ಕಾನ್ಸೆಪ್ಟ್ ಅಲ್ಲಿ unique design, unique print sale ಮಾಡ್ತಾ ಇದ್ದಾರೆ Ajit zone. Ajit zone franchise base ಮೇಲೆನೆ ಇದಾವೆ. ಯಾರಿಗೆ ಫ್ರಾಂಚೈಸಿ ಕೂಡ ಬೇಕಾಗಿದೆ. ನೀವು ನೋಡ್ತಾ ಇದ್ದೀರಾ ಹೊಸ ಹೊಸ ಪ್ರಿಂಟ್ಸ್, ಹೊಸ ಹೊಸ ಡಿಸೈನ್ಸ್ಗಳು. ಆ ತರ ರೇಂಜ್ ನಮ್ಮ ಹತ್ರ ಏನ್ ರೇಂಜ್ ಇಂದ ಸ್ಟಾರ್ಟಿಂಗ್ ಆಗುತ್ತೆ ಗೊತ್ತಾ ನಿಮ್ಗೆ? ನೂರ ಅರವತ್ತೈದು ರೂಪಾಯಿಂದ ನಮ್ಮ ಹತ್ರ ಟೂ ಪೀಸ್ ಇಂದ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ. ಬಟ್ ಪ್ರಿಂಟ್ಸ್ ನೋಡ್ತಾ ಇದ್ದೀರಾ, ಎಷ್ಟು ಪ್ರಿಂಟ್ ಬೇಕಾಗಿದೆ, ಎಷ್ಟು ಡಿಸೈನ್ಸ್ಗಳು ಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit zone private limited ಇಂದ ಇವತ್ತು ಕಾಟನ್ ಸೆಕ್ಷನ್ ಅಲ್ಲಿ ಬಂದಿದ್ದೀನಿ. ಏನು ಸೀಸನ್ ಅಲ್ಲಿ ಸೀಸನ್ ವೈಸ್ ಕಾನ್ಸೆಪ್ಟ್ ಅಲ್ಲಿ ಸಮ್ಮರ್ ಸೀಸನ್ ಬಂದ್ಬಿಟ್ಟಿದೆ. ಸಮ್ಮರ್ ಸೀಸನ್ ಅಲ್ಲಿ ಏನ್ ರನ್ನಿಂಗ್ ಇದೆ ಮಾರ್ಕೆಟ್ ಅಲ್ಲಿ, ಏನ್ ಎರಡು ತಿಂಗಳು ಮುಂಚೆನೆ ಅಜಿತ್ zone ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಅಜಿತ್ zone ಕಡೆ ನೀವು ನೋಡ್ತಾ ಇದ್ದೀರಾ, ಎಲ್ಲಾ ಸ್ಯಾಂಪ್ಲಿಂಗ್ ರೆಡಿ ಇದಾವೆ. ನಿಮ್ಗೆ ಟೂ ಪೀಸ್ ಅಲ್ಲಿ ಆ ತರ ಮಲ್ಟಿ ಪ್ರಿಂಟೆಡ್ ಐಟಮ್ ಬೇಕಾಗಿದೆ, ಇಲ್ಲಾಂದ್ರೆ ತ್ರೀ ಪೀಸ್ ಅಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಬೇಕಾಗಿದೆ. Pure cotton, rayon, muslin basis ಮೇಲೆ ಆ ತರ ತ್ರೀ ಪೀಸ್ದು ಆರ್ಟಿಕಲ್ ಬಂದ್ಬಿಟ್ಟಿದೆ. ನೀವು ನೋಡ್ತಾ ಇದ್ದೀರಾ ಹೊಸ ಹೊಸ ಪ್ರಿಂಟ್ಸ್, ಹೊಸ ಹೊಸ ಡಿಸೈನ್ಸ್ಗಳು. ಆ ತರ ರೇಂಜ್ ನಮ್ಮ ಹತ್ರ ಏನ್ ರೇಂಜ್ ಇಂದ ಸ್ಟಾರ್ಟಿಂಗ್ ಆಗುತ್ತೆ ಗೊತ್ತಾ ನಿಮ್ಗೆ? ನೂರ ಅರವತ್ತೈದು ರೂಪಾಯಿಂದ ನಮ್ಮ ಹತ್ರ ಟೂ ಪೀಸ್ ಇಂದ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ. ಬಟ್ ಪ್ರಿಂಟ್ಸ್ ನೋಡ್ತಾ ಇದ್ದೀರಾ, ಎಷ್ಟು ಪ್ರಿಂಟ್ ಬೇಕಾಗಿದೆ, ಎಷ್ಟು ಡಿಸೈನ್ಸ್ಗಳು ಬೇಕಾಗಿದೆ, ಅಷ್ಟು ಪ್ರಿಂಟ್ ಮತ್ತೆ ಅಷ್ಟು ಡಿಸೈನ್ಸ್ಗಳು ಎಲ್ಲ ಅವೈಲೇಬಲ್ ಇದಾವೆ. ಮತ್ತೆ ಸಿಂಗಲ್ ಸಿಂಗಲ್ ಕ್ವಾಂಟಿಟಿಯಲ್ಲಿ ಕಸ್ಟಮರ್ಗಳು ಹೆಂಗ್ ಪರ್ಚೇಸ್ ಮಾಡ್ತಾ ಇದ್ದಾವೆ, ಯಾವ ತರ ಕಾನ್ಸೆಪ್ಟ್ ಹೋಗ್ತಾ ಇದ್ದಾವೆ ನೀವು ನೋಡ್ತಾ ಇದ್ದೀರಾ. ಸಿಂಗಲ್ ಸಿಂಗಲ್ ಡಿಸೈನ್ ಅಲ್ಲಿ ನಲ್ವತ್ತೆಂಟು, ಇಪ್ಪತ್ತಾರು, ಇಪ್ಪತ್ತೈದು ಹಂಗೆ set to set bundle wise ಆರ್ಟಿಕಲ್ಗಳು ಹೋಗ್ತಾ ಇದ್ದಾವೆ. ನಿಮ್ಗೆ ಯಾರು ಮನೆಯಿಂದ ಇಲ್ಲ ಅಂದ್ರೆ ಯಾರು ಅಂಗಡಿಗಳು ಇದಾವೆ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, hundred and one percent idea ಇದಾವೆ. ಕಾನ್ಸೆಪ್ಟ್ ಸೆಟ್ ಮಾಡಬೇಕಾಗಿದೆ, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಮಾಡಿ. ಯಾಕೆ ಆ ಥರ ಕಲೆಕ್ಷನ್ ಎಲ್ಲ ಸಮ್ಮರ್ ಸೀಸನ್ ಮುಂಚೆನೆ ಬಂದ್ಬಿಟ್ಟಿದೆ ನಿಮಗೆ. ಪ್ಯೂರ್ ಲೀವಾ ಅಪ್ರೂಟೆಡ್ ಮೇಲೆ ನಮ್ಮ ಹತ್ರ ಓನ್ಲಿ ಫಾರ್ ಏಯ್ಟಿ ರುಪೀಸ್ ಇಂದ ಆ ಥರ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ಕುರ್ತೀಸ್ಗಳು ಸ್ಟಾರ್ಟಿಂಗ್ ಆಗುತ್ತೆ. ಅದನ್ನ ಲೀವಾ ಅಪ್ರೂಟೆಡ್ ಟ್ಯಾಗ್ ಮತ್ತೆ ಬ್ರಾಂಡ್ ಏನ್ ಗೊತ್ತಾ, Ajit zone ಬ್ರಾಂಡ್. ನಿಮ್ಗೆ ಏಯ್ಟಿ ರುಪೀಸ್ ಅಲ್ಲಿನ ಅಪ್ ಟು ಸಿಕ್ಸ್ ಎಕ್ಸ್ L ತನಕ ಸೈಜಸ್ ಬೇಕಾಗಿದೆ, ಅವೈಲೇಬಲ್ ಇದಾವೆ. ಯಾಕೆ ಅವೈಲೇಬಲ್ ಇದಾವೆ ಅಂದ್ರೆ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದೀನಿ, ಅದಕ್ಕೇನೆ ಅವೈಲೇಬಲ್ ಇದಾವೆ. ಆ ಥರ ಮಲ್ಟಿಪಲ್ ಪ್ರಿಂಟ್ಸ್ ಅಲ್ಲಿ ನಿಮ್ಗೆ ಟೈ ಡೈ ಅಲ್ಲಿ ಮತ್ತೆ ಸ್ವಲ್ಪ ಬಲೂನ್ ಸ್ಲೀವ್ಸ್ ಅಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, new concept, new design, unique ಡಿಸೈನ್ಸ್ಗಳು ನಿಮ್ಗೆ ಬೈ ಮಾಡಬೇಕಾಗಿದೆ. ಪ್ರಿಂಟ್ಸ್ ಅಲ್ಲಿ ಬೈ ಮಾಡಬೇಕಾಗಿದೆ. ಹಾಫ್ ಶೋಲ್ಡರ್, ಫುಲ್ ಶೋಲ್ಡರ್, ಯಾವ ತರ ಕಾನ್ಸೆಪ್ಟ್ ನಿಮ್ಗೆ ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ ಆ ತರ ಪ್ರಿಂಟೆಡ್ ಕಾನ್ಸೆಪ್ಟ್ ಅಲ್ಲಿ ಪ್ಯೂರ್ ಕಾಟನ್ ಬೇಸ್ ಮೇಲೆ ಏನ್ ರೇಂಜ್ ಏಯ್ಟಿ ರುಪೀಸ್. ಅದೇ ಪ್ರಾಡಕ್ಟ್ ನಾವು ನೀವು ಮಾರ್ಕೆಟಲ್ಲಿ ನೂರ ಐವತ್ತು, ನೂರ ಅರವತ್ತಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀರಾ, ಅದೇ ಸೇಮ್ ಪ್ರಾಡಕ್ಟ್ ನಿಮಗೆ ಐವತ್ತು ರೂಪಾಯಿ ಕಮ್ಮಿಯಲ್ಲಿ ಎಲ್ಲಿ ಸಿಗ್ತಾ ಇದೆ? ಸೂರತಲ್ಲಿ ಸಿಗ್ತಾ ಇದೆ. ಮತ್ತೆ ಎಲ್ಲ ಒಂದೇ ಬ್ರಾಂಡ್, ಯಾವುದು ನೀವು ಪ್ರಾಡಕ್ಟ್ ತಗೊಳ್ತಾ ಇದ್ದೀರಾ, ಒಂದೇ ಸಿಂಗಲ್ ಬ್ರ್ಯಾಂಡ್ದು ಐಟಮ್ ಹೋಗ್ತಾ ಇದಾವೆ. ಅಜಿತ್ ಝೋನ್ದು ಯಾಕೆ ಹೋಗ್ತಾ ಇದಾವೆ ಅಂದ್ರೆ ಬ್ರ್ಯಾಂಡಿಂಗ್ ಇದಾವೆ, ಲೇಬಲಿಂಗ್ ಇದಾವೆ, ಮ್ಯಾನುಫ್ಯಾಕ್ಚರಿಂಗ್ ಯಾರಿದಾವೆ ಅವರೇ ಅದು ಎಲ್ಲ ಮಾಡಿ ಕೊಡ್ತಾರೆ ನಿಮಗೆ. ನೀವು ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಸಿಂಗಲ್ ಸಿಂಗಲ್ ಡಿಸೈನಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಮಲ್ಟಿಪಲ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಮತ್ತೆ ನ್ಯೂ ಕಾನ್ಸೆಪ್ಟಲ್ಲಿ unique design, unique print sale ಮಾಡ್ತಾ ಇದ್ದಾರೆ Ajit zone. Ajit zone franchise base ಮೇಲೇ ಇದಾವೆ. ಯಾರಿಗೆ ಫ್ರೆಂಚೈಸಿ ಕೂಡ ಬೇಕಾಗಿದೆ, ಅಜಿತ್ ಝೋನ್ದು ಫ್ರೆಂಚೈಸಿ ತೊಗೋಬೋದು. ಮನೆಯಿಂದ ಇಲ್ಲಾಂದ್ರೆ ಊರು ಹಳ್ಳಿ ಯಾವುದು ಏರಿಯಲ್ಲಿ ಕುತ್ಕೊಳ್ತಾ ಇದೆ. ಅಜಿತ್ ಝೋನ್ದು ಫಸ್ಟ್ ಫ್ರೆಂಚೈಸಿ ಜಹೀರಾಬಾದಲ್ಲಿ ಲಾಂಚ್ ಆಗಿದೆ. ಮತ್ತು ಆ ಥರ ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ಕುರ್ತೀಸಲ್ಲಿ ಬೈ ಮಾಡಬೇಕಾಗಿದೆ. ಸಮ್ಮರ್ ಸೀಸನ್ನಲ್ಲಿ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಆ ಥರ ಕುರ್ತೀಸ್ಗಳದ್ದು ಆರ್ಟಿಕಲ್ಗಳು ಮತ್ತು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಡಿಸೈನ್ಸ್ಗಳು ಎಲ್ಲ ಅವೈಲೇಬಲ್ ಇದ್ದಾವೆ. ಮತ್ತು ರೆಗ್ಯುಲರ್ ಬೇಸ್ ಮೇಲೆ ಆರ್ಟಿಕಲ್ಗಳು ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ನಾನು ಡೀಲ್ ಮಾಡ್ತೀನಿ. Sari, suit, leggings leggings kurti, palazzo, blouse, dupatta ಎಲ್ಲ ಹೋಲ್ಸೇಲ್ ರೇಟಲ್ಲಿ ಒಂದೇ ಜಾಗ ಅಲ್ಲಿ ಸಿಗ್ತಾ ಇದೆ. ಮತ್ತು ನಿಮಗೆ ಎಲ್ಲಿ ಬೇರೆ ಜಾಗ ಹೋಗೋಕ್ಕೆ ಬೇಕಾಗಿಲ್ಲ. ನೀವು ಅಜಿತ್ ಝೋನಲ್ಲಿ ಬಂದರೆ ನಿಮಗೆ ಎಲ್ಲ ವೆರೈಟಿ ಕೂಡ ಸಿಗುತ್ತೆ. ಓನ್ಲಿ ಫಾರ್ ಬುಟಿಕ್ ಡಿಸೈನಲ್ಲಿ ಕುರ್ತೀಸ್ಗಳು ಬರ್ತಾ ಇದ್ದಾವೆ. New new concept, chicken Kari, Lucknowi ಮತ್ತು ಆಲ್ ನ್ಯೂ ವೆರೈಟಿ ಕಾನ್ಸೆಪ್ಟ್ ಜೊತೆಗೆ ನಿಮಗೆ ನ್ಯೂ ನ್ಯೂ ಫ್ಯಾಬ್ರಿಕ್ ಜೊತೆಗೆ ಕೂಡ, ನ್ಯೂ ನ್ಯೂ ಡಿಸೈನ್ಸ್ಗಳು ಜೊತೆಗೆ ಕೂಡ ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಬೈ ಮಾಡಬೇಕಾಗಿದೆ. ಅಜಿತ್ ಝೋನ್ಗೆ ಬರ್ಬೋದು. ಮತ್ತು ಅಜಿತ್ ಝೋನಲ್ಲಿ ಆ ಥರ premium concept, premium design, premium ಫ್ಯಾಬ್ರಿಕಲ್ಲಿ ನಿಮಗೆ ಬಾಂಬೆ ಫ್ಯಾಬ್ರಿಕ್ ಆಗಲಿ, ಮಸ್ಲಿನ್ ಫ್ಯಾಬ್ರಿಕ್ ಆಗಲಿ, ರಿಯೋನ್ ಫ್ಯಾಬ್ರಿಕ್ ಆಗಲಿ, ಕಾಟನ್ ಫ್ಯಾಬ್ರಿಕ್ ಆಗಲಿ, ಎಲ್ಲ ಫ್ಯಾಬ್ರಿಕ್ ಜೊತೆಗೆ ಆರ್ಟಿಕಲ್ಗಳು ಸಿಗ್ತಾ ಇದ್ದಾವೆ. ಅದು ಎಲ್ಲ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವರು.